ಕರ್ನಾಟಕ ಮಹಿಳಾ ಕಾಂಗ್ರೆಸ್ ಕಡೆಯಿಂದ ಎಲ್ಲಾ ಕರ್ನಾಟಕ ಇವರಿಗೆ ಕಾಂಗ್ರೆಸ್ ಅವರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು.
ಮೇಡಮ್, ನೀವೇ ಮಾಡಿ.
ಐದು ಗ್ಯಾರಂಟಿನೂ ಇದು ಮಾಡಿದ್ದಾರೆ. ಕಾಂಗ್ರೆಸ್ಗೆ ಓಟ್ ಹಾಕಿ ಎಲ್ಲರೂ. ಉಪಯೋಗ ಮಹಿಳೆಯರಿಗೆ ಉಪಯೋಗ ಆಗ್ತಾ ಇದೆ ಇದೆಲ್ಲ.
ಏನೆಲ್ಲ ಉಪಯೋಗ ಆಗ್ತಿದೆ ಹೇಳಿ.
ಅನ್ನಭಾಗ್ಯ ಇದೆ, ಕರೆಂಟ್ ಇದೆ, ಫ್ರೀ ಬಸ್ ಫ್ರೀ ಇದೆ, ಎಲ್ಲ ಉಪಯೋಗ ಆಗ್ತಾ ಇದೆ. ಮಾಡಿ ಕಾಂಗ್ರೆಸ್ ಓಟ್ ಹಾಕಿ.
ಮೇಡಮ್,
ಇವತ್ತು ಕಾರಣ ಪುಷ್ಪಾ ಅಮರನಾಥ್ ಅವ್ರು ತುಂಬಾ ಚೆನ್ನಾಗಿ ನಡ್ಸ್ಕೊಂಡಿದ್ದಾರೆ. ಡಿ ಕೆ ಸರ್ ತುಂಬಾ ಚೆನ್ನಾಗಿ ನಡ್ಸ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಮಕ್ಳಿಗೆ ಪ್ರೋತ್ಸಾಹ ಮಾಡ್ತೀವಿ. ಹೆಣ್ಮಕ್ಳು ಕಾಂಗ್ರೆಸ್ ಅಲ್ಲಿ ಇರಿ, ಕಾಂಗ್ರೆಸ್ ಬೆಳೆಸಿ ಮತ ಹಾಕ್ಸಿ ಅಂತ ಅಂತ ಶಿಲ್ಪ
ತಮ್ಮ ಪರಿಚಯ.
ಎಲ್ಲ ರಾಜಕೀಯದ ಭಾಷಣ ಆಯ್ತದೆ.
ದಿವಾನ್.
ಈಗ ನಿನ್ನ ಮೇಲೆ ನಂಗೊಂದು ಭರವಸೆ ಇದೆ, ನೀವು ಈ ಗ್ಯಾರಂಟಿನ ಇಂಪ್ಲಿಮೆಂಟ್ ಮಾಡ್ತೀನಿ ಅಂದ್ರೆ ನೀನು ಸಿದ್ದರಾಮಯ್ಯ ಇಬ್ರು ಸೈನ್ ಹಾಕ್ಬೇಕು ಅಂತ ಹೇಳಿದ್ರು. ಸೊ ಅಲ್ಲಿ ಇಬ್ರು ಸೇರಿ ಆ ಚೆಕ್ಗೆ ಚೆಕ್ ಇಬ್ರು ಗ್ಯಾರಂಟಿ ಚೆಕ್ಗೆ ಸೈನ್ ಹಾಕ್ತಾರೆ. ಅದಾಯ್ತು, ಜನ ಅಧಿಕಾರಕ್ಕೆ ಬಂದು ಕೊಟ್ಟರು, ನಮ್ಗೆ ವಿಶ್ವಾಸ ಮೂಡಿದ್ರು, ಮನೆ ಮನೆಗೂ ಗ್ಯಾರಂಟಿ ಕಾರ್ಡ್ ಅನ್ನ ತಲುಪಿಸ್ತಾವ. ತಲುಪಿಸಾದ್ಮೇಲೆ ಅಧಿಕಾರಕ್ಕೆ ಬಂದು ಮೊದಲನೇ ದಿನನೇ ಇದನ್ನ ಅನುಷ್ಠಾನಕ್ಕೆ ತರಬೇಕು ಅಂತೇಳಿ ತಂದು ಇವತ್ತು ಐದು ಗ್ಯಾರಂಟಿಗಳು ಕೂಡ ಜನರಿಗೆ ನಾವು ತಲುಪಿಸಿದ್ದೇವೆ. ಇದಕ್ಕಿಂತ ದೊಡ್ಡ ಅಸ್ತ್ರ ಇವತ್ತು ನಮ್ಮ ಮೇಲಿಲ್ಲ. ಬಿಜೆಪಿಯವರು ಏನಾದ್ರು ಮಾಡ್ಬಿಟ್ಟಿದ್ರೆ ಇದನ್ನ ಇಷ್ಟೊತ್ತಿಗೆ ಪ್ರತಿ ಮನೇಲೂ ಕೂತ್ಕೊಂಡ್ಬಿಟ್ಟಿರೋರು. ನಮ್ಮವ್ರು ಯಾರು ಅದನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸಲಿಲ್ಲ. ನಾನು ಇದ್ರ ಬಗ್ಗೆ ಆಸಕ್ತಿ ತೋರಿಸಲಿಲ್ಲ. ಸರ್ಕಾರ ಬಂದಾಯ್ತು. ಆದ್ರೆ ಇವತ್ತು ನಾನು ತಮ್ಗೆ ಹೇಳೋದಿಷ್ಟೇ, ಈಗ ಸುಮಾರು ಜನ ಚೇರ್ಮನ್ಗಳನ್ನ ಮಾಡ್ದೋ, ಪುಷ್ಪ ಅವ್ರಿಗೂ ಚೇರ್ಮನ್ ಮಾಡ್ಬೇಕು ಅಂತ ತೀರ್ಮಾನ ಮಾಡ್ದೋ. ಯಾವ್ದೋ ಬೇ ಒಂದು ಚೇರ್ಮನ್ ಕೊಡ್ಬೋದಾಗಿತ್ತು, ಯಾವ್ದೋ ಒಂದು ಕಂಪ್ನಿ ಚೇರ್ಮನ್ ಮಾಡೋದಿತ್ತು, ವುಮನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಮಾಡೋದಿತ್ತು, ಇಲ್ಲ ಯಾವ್ದೋ ಒಂದು ಮಹಿಳಾ ಕಮಿಷನ್ ಮಾಡೋದಿತ್ತು. ಅದರಿಂದ ಏನು ಪ್ರಯೋಜನ ಆಗುದಿಲ್ಲ. ಜನರಿಗೆ ಏನು ನಮ್ಮ ಭಾವನೆ ಇದೆ, ನಮ್ಮ ಆಚಾರ ಇದೆ, ನಮ್ಮ ವಿಚಾರ ಇದೆ, ಅದನ್ನ ಪ್ರಚಾರ ಮಾಡುವಂತದ್ದು ಒಂದು ಸ್ಟೇಟ್ ಮಿನಿಸ್ಟರ್ ಸ್ಟೇಟಸ್ ಕೊಡಬೇಕು ಇದಕ್ಕೆ ಅಂತೇಳಿ ಒಂದು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ನಾನು ಅದರಲ್ಲಿ ಇನ್ನ ಇಬ್ರು ಮಾಡಬೇಕು ಅನ್ನೋದು ಆಲೋಚನೆ ಇತ್ತು ನನಗೆ. ಒಬ್ರನ್ನು ಮಾಡಿ ಬೇರೆ ಬೇರೆ ರೀಜನ್ಗೆ ಒಂದೊಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾವು ಮಾಡಿ ಟ್ವೆಂಟಿ ಇವತ್ತು ಸುಮಾರು ಜನಕ್ಕೆ ಚೇರ್ಮನ್ ಮಾಡಿದ್ದೇವೆ.
ಸ್ವಲ್ಪ ಕ್ಯೂ ನಿಂತಿದ್ದು ಕ್ಯೂ ಇದ್ದಂತ ಸಂದರ್ಭದಲ್ಲಿ ಆ, ನಮ್ಮ ನಮ್ಮ ಗುರುಚಿತ್ರ ಕೇರಳ ಇತ್ತು.
ನಾನು ಸರ್ಕ್ಯುಲರ್ ಕಳಿಸ್ದೆ ಎಲ್ಲ ಅಧ್ಯಕ್ಷಗಳಿಗೆ, ನಮ್ಮ ಎಂ ಎಲ್ ಎಗಳಿಗೆ, ಮಂತ್ರಿಗಳಿಗೆಲ್ಲ.
ಆಮೇಲೆ ಕೇರಳ ಹೋಗಿ ಒಳಗಡೆ ಹೋದ್ರು. ಹೋಗ್ತಿದ್ದಂಗೆ ನಾವೆಲ್ಲ ಅಲ್ಲಿ ಅಷ್ಟೊತ್ತಿಗೆ ಸ್ವಲ್ಪ ಸೆಕ್ಯೂರಿಟಿ ಜಾಸ್ತಿ ಟೈಟ್ ಆಗಿತ್ತು.
ಪ್ರತಿಯೊಂದು ಕಮಿಟಿಲೂ ಕೂಡ ಕಂಪಲ್ಸರಿ ಇಬ್ರು ಹೆಣ್ಮಕ್ಳು ಇರಬೇಕು. ಹದಿನೈದು ಹದಿನಾರು ಜನ ಕಮಿಟಿ ಇರ್ತದೆ, ಅದ್ರಲ್ಲಿ ಇಬ್ರು ಮೂರು ಜನ ಆದ್ರೂ ಹೆಣ್ಮಕ್ಳು ಇರಲೇಬೇಕು ಅಂತ ಕಂಪಲ್ಸರಿ ಅಂತ ಹೇಳಿ ಅವರಿಗೆ ಕಳಿಸಿದ್ದೆ.
ಸೆಕ್ಯೂರಿಟಿ ಟೈಟ್ ಆದಂತ ಸಂದರ್ಭದಲ್ಲಿ ಅವತ್ತು ನಾವೆಲ್ಲ ಕ್ಯೂ ನಿಂತ್ಕೊಂಡಾದ್ಮೇಲೆ ಅಲ್ಲಿ ಕೇರಳ ಅವರು ಮುಗಿಸ್ತಿದ್ದಂಗೆ ನಾವು ಎಂಟರ್ ಆಗ್ಬೇಕು.
ನೀವು ಇವತ್ತು ಮಹಿಳಾ ಕಾಂಗ್ರೆಸ್ ಇದ್ದೇನೆ ನೀವು, ನಾನು ನಿಮ್ಗೆ ಹೇಳಿದಿಷ್ಟೇ.
ಎಂಟರ್ ಆಗ್ತಿದ್ದಂಗೆ ಯುವ ನಿಧಿ ನಾವು ಮೂರ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಮೂವತ್ತಾರು ಸಾವಿರ ಅವ್ರು ಟ್ರೈನಿಂಗ್ ಕೊಟ್ಬಿಟ್ಟು ಯುವಕರಿಗೆಲ್ಲ ಒಂದು ಲಕ್ಷ ವರ್ಷಕ್ಕೆ ಕೊಡ್ತೀವಿ ಅಂತ ಹೇಳಿದ್ದಾರೆ.
ನಾನು ಇಲ್ಲಿಂದಲೂ ನಾನು ಹೇಳ್ಕೊಂಡು ಬರ್ತಾ ಇದ್ದೀನಿ. ನಮ್ಮ ರಾಣಿ ಸತೀಶ್ ಕಾಲದಿಂದನೂ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಮಹಿಳಾ ಸಂಘಟನೆ ಮಾಡೋದು ಅಷ್ಟು ಕಷ್ಟ ಏನಲ್ಲ, ಸುಲಭ.
ಸಾಲ ಮನ್ನಾ, ನರೇಗಾದಲ್ಲಿ ನಾನ್ನೂರು ರೂಪಾಯಿ, ಜನಗಣತಿ, ಸಾಮಾಜಿಕ ಎಲ್ಲ ವರ್ಗದವರು ಕೂಡ ಒಟ್ಟಿಗೆ ಕೂತ್ಕೊಂಡು ಹೋಗುವಂಥದ್ದು ಹೀಗೆ ಎಲ್ಲ ಇದೆ.
ಅಂದ್ರೆ ನಿಮ್ಗೆ ಒಂದು ಛಲ ಇರಬೇಕು. ನೀವು ಕೆಲವರು ಏನ್ ಮಾಡಿದಿರಿ, ನಾನು ಹೆಸರು ಹೇಳೋದು ಬೇಡ.
ಈ ಗ್ಯಾರಂಟಿ ಕಾರ್ಡ್ ಅನ್ನ ಕಳಿಸ್ತೀವಿ.
ಒಂದು.
ನೀವು ಈ ಕಾರ್ಡನ್ನ ನಮ್ಮ ಯುವಕರಿಗೆ ಜಿಲ್ಲಾಧ್ಯಕ್ಷರು ಎಲ್ಲ ಫೋಟೋ ಹಾಕ್ತೀವಿ. ಕರ್ನಾಟಕದಲ್ಲಿ, ತೆಲಂಗಾಣದಲ್ಲಿ ಇದನ್ನ ನಾವು ಕಾರ್ಯರೂಪಕ್ಕೆ ತಂದಿದ್ದೇವೆ. ರಾಷ್ಟ್ರ ಮಟ್ಟದಲ್ಲೂ ಅದೇ ರೀತಿ ತರ್ತೇವೆ ಅನ್ನೋ ಒಂದು ಮಾತನ್ನ ಕೂಡ ಇವತ್ತು ನಾವು ಬದ್ಧತೆಯನ್ನು ನಾವು ವ್ಯಕ್ತಪಡಿಸಿದ್ದೇವೆ. ಆದ್ರಿಂದ ಇವತ್ತು ನನಗೆ ಬಹಳ ಸಂತೋಷ ಆಯ್ತದೆ. ಒಬ್ಬ ಹಿರಿಯ ನಾಯಕರಾದಂತಹ ತನ್ವೀರ್ ಸೇಠ್ರವರು ಆರು ಬಾರಿ ಚುನಾವಣೆ ಗೆದ್ದಂತವ್ರಿಗೆ ಕಾರ್ಯಾಧ್ಯಕ್ಷ ಸ್ಥಾನವನ್ನ ಇವತ್ತು ಪಕ್ಷ ಅವ್ರನ್ನ ಗುರುತಿಸಿ ದುಡಿದಿದೆ. ನಮ್ಮ ಜಿ ಸಿ ಚಂದ್ರಶೇಖರ್ ಅವರು ಅವರು ವಿದ್ಯಾರ್ಥಿ ನಾಯಕರಿದ್ದ ಇದ್ದಾಗಿಂದ ಜನರಲ್ ಸೆಕ್ರೆಟರಿ ಆಗಿ ಎರಡು ಬಾರಿ ರಾಜ್ಯಸಭೆಗೆ ಪ್ರವೇಶ ಮಾಡಿದವರು ಈ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ವಿನಯ್ ಕುಲಕರ್ಣಿ ಅವರು ಕೂಡ ಅವರು ಕೂಡ ವಿದ್ಯಾರ್ಥಿ ಯುವಕ ಘಟಕದಿಂದ ಬಂದು ಮಾಜಿ ಮಂತ್ರಿಯಾಗಿ ಶಾಸಕರಾಗಿ ಈ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಮತ್ತು ನಮ್ಮ ಭಂಡಾರಿ ಅವರು ಕೂಡ ಅವರು ಕೂಡ ವಿದ್ಯಾರ್ಥಿ ನಾಯಕರಾಗಿ ಈಗ ಶಾಸಕರಾಗಿ ನಮ್ಮ ಸ್ಥಳೀಯ ಸಂಸ್ಥೆ ಶಾಸಕರಾಗಿ ಕಾರ್ಯದರ್ಶಿ ಸ್ಥಾನವನ್ನು ತೆಗೆದುಕೊಂಡಿದ್ದಾರೆ. ವಸಂತ್ ಕುಮಾರ್ ಅವರು ಕೂಡ ಅಸೆಂಬ್ಲಿಗೆ ನಿಂತು ಸೋತ್ರು, ಅವರು ಕೂಡ ಒಂದು ಅಪಾರವಾದಂತಹ ಅನುಭವ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಇದೆ. ಅವರು ಕೂಡ ಈ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಇದಲ್ಲದೆ ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ನಾನು ವಿನಯ್ ಕುಮಾರ್ ಅವರ ಜೊತೆಗೆ ರಾಜಕಾರಣವನ್ನು ಮಾಡಿಕೊಂಡು ಬಂದಂತವರು, ಸಂಸದರಾಗಿ, ರಾಜ್ಯ ಮಟ್ಟದಲ್ಲಿ ಮಂತ್ರಿಯಾಗಿ, ಶಾಸಕರಾಗಿ ಇವತ್ತು ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ತೆಗೆದುಕೊಂಡಿದ್ದಾರೆ. ಇವೆಲ್ಲ ಒಂದು ಬಹಳ ಪವಿತ್ರವಾದಂತ ಕೆಲಸ. ನಿಮ್ಮ ಕಾಲದಲ್ಲಿ, ನಿಮ್ಮ ಕಾಲ ಘಟಕದಲ್ಲಿ ಏನು ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗ್ತೀರಿ, ಇದು ಬಹಳ ಮುಖ್ಯವಾದಂತ ಕೆಲಸ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಇವತ್ತು ಇದಲ್ಲದೆ ಬಹಳ ಜನ ನಮ್ಮ ಪಕ್ಷಕ್ಕೆ ಸೇರ್ಲಿಕ್ಕೆ ಬಂದಿದ್ದಾರೆ. ಈಗ ತುಮಕೂರಿನ ನಮ್ಮ ಅನೇಕ ನಾಯಕರುಗಳು ಇಲ್ಲಿ ಬಂದಿದ್ದಾರೆ, ಪರಮೇಶ್ವರ್ ಅವರು, ರಾಜಣ್ಣ ಅವರೆಲ್ಲ. ನಮ್ಮ ಚುನಾವಣೆಯಲ್ಲಿ ಗೋವಿಂದರಾಜ್ ಅಂತೇಳಿ ಜೆ ಡಿ ಎಸ್ ನ ಬಹಳ ಕಡಿಮೆ ಅಂತರದಿಂದ ಕಡಿಮೆ ಅಂತರದಿಂದ ಅವರು ಗೆದ್ದಿದ್ರು. ಅವರು ಕೂಡ ನಮ್ಮ ಪಕ್ಷಕ್ಕೆ ಇವತ್ತು ಸೇರ್ಪಡೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಅವರು ಇಡೀ ತುಮಕೂರು ಜಿಲ್ಲೆಗೆ ಒಂದು ದೊಡ್ಡ ಶಕ್ತಿ. ಮನೆ ಗೋವಿಂದರಾಜ್ ಅವರೇ, ಹಾ ಅವ್ರನ್ನ ಕೂಡ ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರು ಅವ್ರನ್ನ ಸ್ವಾಗತವನ್ನ ಮಾಡಬೇಕು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಕೂತ್ಕೊಳ್ಳಿ, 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 ಅವ್ರು ಒಬ್ರು ಮಾಡಿ ಎರಡು ಜನ ಕೂತ್ಕೊಳ್ಳಿ. ಸಿಪಾಯಿನಂತೆ ಕಾಂಗ್ರೆಸ್ ಅಲ್ಲಿ ಕಸ ಗುಡಿಸಿದಿಂದ ಹಿಡಿದು ಎಲ್ಲ ಕೆಲಸವನ್ನು ಕೂಡ ಅವರು ಕೂಡ ನಡ್ಸ್ಕೊಂಡು ಬಂದ್ರು. ರಾಮಲಿಂಗಾರೆಡ್ಡಿ ಅವರು ಕೂಡ ಜವಾಬ್ದಾರಿಯನ್ನ ನಡೆಸಿದ್ರು, ಸತೀಶ್ ಜಾರಕಿಹೊಳಿ ಅವರು ಕೂಡ ಜವಾಬ್ದಾರಿಯನ್ನ ನಡೆಸಿದ್ರು. ಹಂಗೆ ಖಂಡ್ರೆ ಅವರು ಕೂಡ ಉತ್ತರ ಕರ್ನಾಟಕದಲ್ಲಿ ತಮ್ಮದೇ ಆದಂತ ರೀತಿಯಲ್ಲಿ ಎಲ್ಲರೂ ಕೂಡ ಹೋರಾಟವನ್ನ ಮಾಡಿ ಇವತ್ತು ಅವರು ಕೂಡ ಮಂತ್ರಿಯಾಗಿ ನಮ್ಮ ಖಂಡ್ರೆ ಅವರು, ಸತೀಶ್ ಜಾರಕಿಹೊಳಿ, ರಾಮಲಿಂಗಾರೆಡ್ಡಿ ಅವರು ಮತ್ತು ಸಲೀಂ ರವರು ಚೀಫ್ ವಿಪ್ ಆಗಿ ಎಲ್ಲರೂ ಕೂಡ ಇವತ್ತು ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಎಂ ಬಿ ಪಾಟೀಲ್ ಅವರು ನಮ್ಮ ಪಕ್ಷದ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿದ್ದರು. ಅವರ ಹಿಂದೆ ನಾನು ಕೂಡ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಕೆಲಸವನ್ನು ನಾನು ಮಾಡಿದ್ದೆ. ಮುಖ್ಯಮಂತ್ರಿಗಳು ಕೂಡ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರು. ಎಲ್ಲರೂ ಕೂಡ ನಾವು ವೇದಿಕೆಯಲ್ಲಿ ಬಹಳ ಜನ ಮಾಡ್ಕೊಂಡು ಬಂದೆ. ನಾವೆಲ್ಲ ವಿದ್ಯಾರ್ಥಿ ಘಟಕದಿಂದ ಬೆಳೆದಂಥವ್ರು. ನಾನು ಕಾಲೇಜು ಅವ್ರು ಹೇಳ್ದಂಗೆ ನಮ್ಮ ಈಗ ಕಾರ್ಯಾಧ್ಯಕ್ಷರಾದಂಥ ನಮ್ಮ ಭಂಡಾರಿ ಅವರು ಭಂಡಾರಿ ಅವರು ಕೂಡ ಎನ್ ಎಸ್ ಯು ನಲ್ಲಿ ನಮ್ಮ ವಿನಯ್ ಕುಮಾರ್ ಸೊರಕೆ ಜೊತೆ ಎಲ್ಲ ಒಟ್ಟಿಗೆ ಕೆಲಸವನ್ನು ಮಾಡಿದಂಥದ್ದು ನನಗೆಲ್ಲ ಈಗ ಕೂಡ ನನಗೆ ನೆನಪಿದೆ. ಎಲ್ಲ ಒಟ್ಟಿಗೆ ಅವತ್ತಿನ ಕಾಲದಲ್ಲಿ ರಾಜೀವ್ ಗಾಂಧಿ ಅವರು ನಮಗೆ ಗುರುತಿಸಿ ಟಿಕೆಟ್ ಅನ್ನ ನನಗೆ S M S M Nagaraj ಅವರಿಗೆ ಅವತ್ತು ಟಿಕೆಟ್ ಅನ್ನು ಕೊಟ್ಟರು. ನಾವು ಹೊಸ ಕಾಲೇಜಲ್ಲಿ ಎಲೆಕ್ಷನ್ ನಿಂತ್ಕೊಳ್ಬೇಕಾದ್ರೆ ನಾವು ಎನ್ ಎಸ್ ಯು I symbol ಅಲ್ಲಿ ನಿಂತ್ಕೊಳ್ಬೇಕಾದಂತ ಒಂದು ಪರಿಸ್ಥಿತಿ ಇತ್ತು. ಎನ್ ಎಸ್ ಯು I ಚಿಹ್ನೆಯಲ್ಲಿ ಆ ರೀತಿ ಸಂಘಟನೆ ಇತ್ತು. ನನಗೆ ಎನ್ ಎಸ್ ಯು ಐಲೇ ಟಿಕೆಟ್ ಕೊಟ್ಟಿದ್ದಿಲ್ಲ. ಇವರಲ್ಲ, ನನ್ನ ಹೆಸರು ಹೇಳಕ್ಕೆ ಅಂತ ಇಲ್ಲ, ನನಗೆ ಎನ್ ಎಸ್ ಯು ಐಲೇ ಟಿಕೆಟ್ ಕೊಟ್ಟಿರ್ಲಿಲ್ಲ. ಹಂಗೋ ಹೆಂಗೋ ಮಾಡ್ಕೊಂಡು ಎಲೆಕ್ಷನ್ ನಡೆಸ್ಕೊಂಡು ಹೆಂಗೋ ಗೆಲ್ಕೊಂಡು ಬಂದು ಈ ಮಟ್ಟಕ್ಕೆ ಬಂದು ನಾವೆಲ್ಲ ಬೆಳ್ಕೊಂಡು ಬಂದಿದ್ದೇವೆ ಎಲ್ಲರ ಸಹಕಾರದಿಂದ. ನಾನು ಇಷ್ಟೇ ಹೇಳೋದು, ಯಾರು ಶ್ರಮ ಪಡ್ತೀರಿ ಶ್ರಮಕ್ಕೆ ಫಲ ಇದ್ದೇ ಇರ್ತದೆ. ಸಂಘಟನೆ ಮಾಡಿಕೊಂಡು ಹೋರಾಟ, ಯಾರು N S U youth Congress ಅಲ್ಲಿ ಸದಸ್ಯರಾಗಿ ನೀವು ಬೆಳ್ಕೊಂಡು ಹೋಗ್ತೀರಿ, ಯಾರು ಕೂಡ ಪಕ್ಷನ ಅಷ್ಟು ಸಲೀಸಾಗಿ ಬಿಡಕ್ ಹೋಗುದಿಲ್ಲ. ಇದು ತಲೆಯಲ್ಲಿರ್ಲಿ. ಸೊ ನೀವು N S U I members ಆಗುವಂಥವ್ರು, youth Congress members ಆಗೋರು, ನಿಮ್ಗೊಂದು ದೊಡ್ಡ ಫೌಂಡೇಶನ್, ದೊಡ್ಡ ನಾಯಕರಾಗಿ ದೊಡ್ಡ ದೊಡ್ಡ ಇತಿಹಾಸ ಇದೆ. Seventy third seventy fourth amendment ಮಾಡುವಾಗ ರಾಜೀವ್ ಗಾಂಧಿ ಅವರಿಗೆ ಕೇಳಿದೆ ನಾನು, ಏನ್ದಕ್ಕೆ ನಮ್ಮ ರಾಜ್ಯದಲ್ಲಿ ಇದೆಯಲ್ಲ ಅಂತ. ಅದಕ್ಕೆ ಕೇಳಿದ್ರೆ it is a basic institution for creating young leaders ಅಂತ ಆವತ್ತಿನ ಕಾಲದಲ್ಲಿ ರಾಜೀವ್ ಗಾಂಧಿ ಅವರು ನನಗೆ ಜಯಪ್ರಕಾಶ್ ಅವರ, ನಾರಾಯಣರವರ ಏನು ಒಂದು ಅಲ್ಲಿ ಟ್ರೈನಿಂಗ್ ಸೆಂಟರ್ ಇದೆ, ಅಲ್ಲಿ ನನಗೆ ಹೇಳಿದ್ದು ಇವತ್ತು ನನ್ನ ಕೆಳಗೆ ಕಿವಿಲಿದೆ. ಹಂಗೆ a leader is one create leaders, not followers. ಅದಕ್ಕೆ ನಾವೆಲ್ಲ ಕೂಡ ಹೆಜ್ಜೆಯನ್ನ ಹಾಕೊಂಡು ಇವತ್ತು ನಾವೆಲ್ಲ ಹೊರಟಿದ್ದೇವೆ. ಇವತ್ತು ಒಂದು ದೊಡ್ಡ ಜವಾಬ್ದಾರಿ ನಿಮ್ಮ ಮೇಲೆಲ್ಲ ಇದೆ, ನಮ್ಮ ಮೇಲೆಲ್ಲ ಇದೆ. ಈಗ ಪದಾಧಿಕಾರಿಗಳು ಹೊಸದಾಗಿ ಆಯ್ಕೆಯಾಗಿದ್ದಾರೆ. ನಾನು ಇದಾದ ಮೇಲೆ ಅಲ್ಲಿ ಮೇಲ್ಗಡೆ ನಮ್ಮ ಇದರಲ್ಲಿ ಹೊಸ ನೂತನವಾದಂಥ ಪದಾಧಿಕಾರಿಗಳನ್ನ ಭೇಟಿ ಮಾಡ್ತೀನಿ.